ಅತ್ಯಂತ ಪ್ರೌಡ್ ಫೀಲಿಂಗಲ್ಲಿ ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಈ ಗೃಹಿಣಿಯರ ಬಗ್ಗೆ? ಅಂದರೆ ಹೌಸ್ ವೈಫ್, ಯಾವುದೇ ಕೆಲಸಕ್ಕೆ ಹೋಗದೆ ಮನೇಲೇ ಇರ್ತಾರೆ. ಯಾವುದೇ ಒಂದು ಆರ್ಥಿಕ ಸ್ಥಿತಿ ಡಿಪೆಂಡ್ ಆಗೋದು ಆಕೆಯ ಗಂಡನ ದುಡಿಮೆಯ ಮೇಲೆ. ಅಂದರೆ ಆಕೆ ಡಿಪೆಂಡ್ ಆಗಿರುವಂತಹ ಒಂದು ಲೇಡಿ ಆಗಿರ್ತಾಳೆ, ಮನೆಯಲ್ಲಿರುವಂತಹ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇರೋಂಥ ಒಂದು ಲೇಡಿ ಆಗಿರ್ತಾಳೆ. ಹಾಗಾಗಿ ಆಕೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದಿಲ್ಲ, ಯಾಕೆಂದರೆ ವರ್ಕಿಂಗ್ ವುಮೆನ್ ಅಲ್ವಲ್ಲ. ಬಟ್ ಆಕೆ ಮದುವೆಯಾಗಿ ಒಂದು 10, 15, 20, 25 ವರ್ಷಗಳ ನಂತರ ಆ ಗೃಹಿಣಿ ಫೈನಾನ್ಷಿಯಲ್ ಸ್ಟೇಟಸಲ್ಲಿ ಎಷ್ಟು ಲೆಜೆಂಡ್ ಆಗಿರ್ತಾಳೆ, ಎಷ್ಟು ಅಕ್ಯುರೇಟ್ ಲೇಡಿ ಆಗಿರ್ತಾಳೆ ಅಂದರೆ ಯಾವತ್ತಾದರೂ ಥಿಂಕ್ ಮಾಡಿದ್ದೀರಾ? ಒಂದನ್ನು ಸಣ್ಣ ಮಟ್ಟದಲ್ಲಿ ಹೇಳ್ತೀನಿ ನೋಡಿ. ಒಂದು ಈರುಳ್ಳಿ ಬೆಳ್ಳುಳ್ಳಿ ವ್ಯಾಪಾರ ಮಾಡುವಂತಹ ಪತ್ನಿ 4 ಸ್ಟಾಲನ್ನು ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿಯನ್ನು ಮಾರಿ ದಿನಕ್ಕೆ 2,000 ಸಂಪಾದನೆನ 10,000ದವರೆಗೂ ತೊಗೊಂಡೋಗೋ ಕೆಪಾಸಿಟಿ ಇರುತ್ತೆ. ಅದೇ ರೀತಿಯಾಗಿ ಒಂದು ಬಟ್ಟೆ ವ್ಯಾಪಾರಿ ಆಗಿರ್ಬೋದು, ಒಂದು ಸ್ಟಿಚಿಂಗ್ ಮಾಡುವಂಥವನಾಗಿರ್ಬೋದು, ಒಬ್ಬ ಉದ್ಯಮಿ ಆಗಿರ್ಬೋದು, ಯಾರೇ ಆಗಿರಲಿ, ಆಕೆಯ ಗಂಡನನ್ನು ನೋಡಿ ಆಕೆ ಎಲ್ಲವನ್ನ ಕಲ್ತ್ಕೊಂಡ್ಬಿಟ್ಟಿರ್ತಾಳೆ. ಬಿಸ್ನೆಸ್ ಮಾಡೋ ಮೈಂಡನ್ನು ಆಕೆ ಎಲ್ಲವನ್ನ ಬ್ಯಾಲೆನ್ಸ್ ಮಾಡಿಕೊಂಡು ತನ್ನ ಗಂಡನ ಜೊತೆ ನಿಂತಿರ್ತಾಳೆ. ಆಕೆಯ ಸೇವಿಂಗ್ಸ್ ಎಷ್ಟಿರುತ್ತೆ ಅಂದರೆ ಒಂದು ವರ್ಕಿಂಗ್ ವುಮೆನ್ ಕೂಡ ಊಹೆ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲವನ್ನ ಕ್ರೋಢೀಕರಣ ಮಾಡಿ ಒಂದು ಪೋಸ್ಟ್ ಆಫೀಸಲ್ಲಿ ದುಡ್ಡು ಕಟ್ಟೋದಿರ್ಬೋದು, ಒಂದು ಚೀಟಿ ಹಾಕಿರ್ಬೋದು, ಅಥವಾ ಒಂದು ಒಡವೆಗಳನ್ನು ಮಾಡಿಸ್ಕೊಂಡು ಮನೇಲಿ ಇಟ್ಕೊಂಡಿರ್ಬೋದಾಗಿರ್ಬೋದು, ಅಥವಾ ಮತ್ತೊಬ್ಬರಿಗೆ ಕೊಟ್ಟು ಕಾಪಾಡ್ಕೊಂಡಿರೋದಾಗಿರ್ಬೋದು. ಯಾವುದೋ ಒಂದು ಹಂತದಲ್ಲಿ ಹೂಡಿಕೆ ಮಾಡಿರ್ತಾಳೆ. ಯಾವುದನ್ನು ಕೂಡ ಆಕೆ ವ್ಯರ್ಥವನ್ನು ಮಾಡೋದಿಲ್ಲ. ಹಾಗಾಗಿ ದಿನ ಕಳೆದಂತೆ ಏನಾಗ್ಬಿಡುತ್ತೆ ಅಂದರೆ ಆಕೆಯ ಗಂಡ ಒಂದು ಮನೆಯನ್ನು ಕಟ್ತಾನೆ, ಅಥವಾ ಒಂದು ಸೈಟನ್ನು ತಗೋತಾನೆ, ಅಥವಾ ಒಂದು ಫ್ಲ್ಯಾಟನ್ನು ಖರೀದಿ ಮಾಡ್ತಾನೆ, ಏನೋ ಒಂದು ದೊಡ್ಡ ಸಾಧನೆಯನ್ನು ಮಾಡ್ತಾನೆ. ಆಗ ಸಾಧನೆ ಮಾಡಿದಾಗ ಜನ ಎಲ್ಲ ಆಶ್ಚರ್ಯ ಪಡ್ತಾರೆ, ಏ ಸೂಪರ್ ಆಗಿರೋ ಫ್ಲ್ಯಾಟ್ ತೊಗೊಂಡಿದ್ದೀಯಪ್ಪ, ಸೂಪರ್ ಆಗಿರೋ ಮನೆ ಕಟ್ಟಿದ್ಯಪ್ಪ, ಒಂದು ಒಳ್ಳೆ ಜಮೀನನ್ನು ಖರೀದಿ ಮಾಡಿದ್ಯಪ್ಪ, ಸಾಧನೆ ಮಾಡಿದ್ಯಪ್ಪ ಅಂತ ಆಕೆಯ ಗಂಡನನ್ನು ಎಲ್ಲರೂ ಹೊಗಳ್ತಾರೆ. ಯಾರೊಬ್ಬರು ಕೂಡ ಆ ಗೃಹಿಣಿಯ ಮೌನದ ಹಿಂದೆ ಇರೋ ಶ್ರಮವನ್ನು ಗುರುತಿಸೋದಿಲ್ಲ. ಯಾಕೆ ಅಂದರೆ ಆ ಮನೆ ಕಟ್ಟೋದಕ್ಕೆ ಆಕೆ ಅಷ್ಟು ಶ್ರಮ ಪಟ್ಟಿರ್ತಾಳೆ, ತನ್ನ ಒಡವೆಗಳನ್ನೆಲ್ಲ ಅಡ ಇಟ್ಟು ಗಂಡನಿಗೆ ಸಹಕಾರಿ ಆಗಿರ್ತಾಳೆ. ಒಂದಷ್ಟು ಸ್ನೇಹವನ್ನು ಸಂಪಾದನೆ ಮಾಡಿ ಆ ಸ್ನೇಹಿತರಿಗೆ ಕಷ್ಟ ಇದ್ದಾಗ ಈಕೆ ಸಹಾಯ ಮಾಡಿದ್ದಾಗ ಆ ಸ್ನೇಹಿತರು ಕೂಡ ನಿನ್ನ ಕಷ್ಟದಲ್ಲಿ ನಾವು ಸಹಾಯ ಮಾಡ್ತೀವಿ ಅಂತ ಒಂದಷ್ಟು ಅಮೌಂಟನ್ನು ಕೊಟ್ಟಿರ್ತಾರೆ. ಆಕೆಯ ಸಾಸಿವೆ ಡಬ್ಬ, ತೊಗರಿಬೇಳೆ ಡಬ್ಬ, ತನ್ನ ರೇಷ್ಮೆ ಸೀರೆಯ ಬಟ್ಟೆಯೊಳಗಿನ ದುಡ್ಡು, ಈ ರೀತಿ ಎಲ್ಲ ಕೂಡಿಡುವಿಕೆಯು ಆಕೆಯ ಶ್ರಮ ಆಗಿರುತ್ತೆ. ಯಾಕೆಂದರೆ ಆಕೆ ಯಾವುದನ್ನು ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ, ಎಲ್ಲವನ್ನ ಕೂಡಿಡ್ತಾಳೆ. ಒಂದು ಮಗುನ ಟ್ಯೂಷನ್ ಕಳಿಸಿದ್ರೆ ಯಾಕೆ ದುಡ್ಡು ವೇಸ್ಟ್ ಆಗುತ್ತೆ, ನಾನೇ ಪಾಠ ಮಾಡೋಣ. ಒಂದು ಮಗುವಿನ ಬಟ್ಟೆನ ಸ್ಟಿಚ್ ಮಾಡಿಸಿದ್ರೆ ದುಡ್ಡು ವೇಸ್ಟ್ ಆಗುತ್ತೆ, ನಾನೇ ಸ್ಟಿಚ್ ಮಾಡೋಣ. ಪಾರ್ಲರ್ಗೆ ಹೋದರೆ ದುಡ್ಡು ವೇಸ್ಟ್ ಆಗುತ್ತೆ, ಆ ಪಾರ್ಲರ್ನ ಮನೇಲಿ ನಾನೇ ಮಾಡ್ಕೊಳ್ಳೋಣ. ಹೀಗೆ ಎಲ್ಲವನ್ನ ತ್ಯಾಗ ಮಾಡಿಬಿಟ್ಟಿರ್ತಾಳೆ ರೀ. ಅಷ್ಟು ತ್ಯಾಗ ಮಾಡಿ ಆ ಗೃಹಿಣಿ ದುಡ್ಡನ್ನು ಕೂಡಿಟ್ಟು ಬೇರೆ ಕಡೆ ಹೂಡಿಕೆ ಕೂಡ ಮಾಡಿರ್ತಾಳೆ ಕಾಣದ ರೀತಿಯಲ್ಲಿ. ಆದರೆ ಆಕೆಯ ಹೆಸರು ಯಾರೂ ತಗೊಳ್ಳಲ್ಲ. ಅದೇ ಒಂದು ವರ್ಕಿಂಗ್ ವುಮೆನ್ ಈ ಸಾಧನೆ ಮಾಡಿದಾಗ ಎಲ್ಲರೂ ಶಬಾಷ್ಗಿರಿ ಕೊಡ್ತಾರೆ. ಯಾಕೆಂದರೆ ಲೋನ್ ಮಾಡಿಸ್ಕೊಂಡಿರ್ಬೋದು, ಹಗಲು ರಾತ್ರಿ ದುಡಿತಾಳೆ, ಮನೇಲೂ ದುಡಿತಾಳೆ, ಹೊರಗಡೆನೂ ದುಡಿತಾಳೆ. ಇವಳೇನೋ ಗೃಹಿಣಿ ಆದವಳು ಮನೆಯಲ್ಲಿ ಗಂಡ ತಂದಾಕಿದ್ನ ತಿನ್ಕೊಂಡು ಮೂರೊತ್ತು ಟೈಮ್ ವೇಸ್ಟ್ ಮಾಡಿಕೊಂಡು TV ನೋಡಿಕೊಂಡು ಸೀರಿಯಲ್ಸ್ ಅಂತೆಗೆ ಅಡಿಕ್ಟ್ ಆಗಿ ಟೈಮ್ ವೇಸ್ಟ್ ಮಾಡಿಕೊಂಡು ವೇಸ್ಟ್ ಬಾಡಿ ಈ ಗೃಹಿಣಿ ಅನ್ನೋ ಪಟ್ಟವನ್ನು ಕಟ್ಕೊಟ್ಬಿಡ್ತೀರ. ಬಟ್ ಯಾವತ್ತಾದರೂ ಯೋಚನೆ ಮಾಡಿ ನೋಡಿದ್ರ, ನಿಮ್ಮ ಅಪಾಯದ ಅಂಚಿನಲ್ಲಿರುವಾಗ ಒಂದು ವರ್ಕಿಂಗ್ ವುಮೆನ್ ಕೂಡ ಕೂಡಿಟ್ಟು ಕೊಡಲಾರದಂತಹ ಅಮೌಂಟನ್ನು ಆ ಗೃಹಿಣಿ ಕೊಡ್ತಾಳೆ. 1 ಅವರ್ ಟೈಮ್ ಕೊಟ್ಟರೆ ಸಾಕು, ತನ್ನ ಸ್ನೇಹಿತರನ್ನೆಲ್ಲರಿಗೂ ಫೋನ್ ಮಾಡಿ ಎಷ್ಟು ಬೇಕೋ ಅಷ್ಟು ದುಡ್ಡು ತರಿಸೋ ಕೆಪಾಸಿಟಿ ಆಕೆ ಹೇಗಿರ್ತದೆ. ಯಾಕೆ ಅಂದರೆ ನೋಡಿ, ಅಧಿಕಾರದಲ್ಲಿರುವಂತಹ ಒಂದು ವುಮೆನ್ ಆಗಿರ್ಬೋದು ಅಥವಾ ಒಬ್ಬ ಪುರುಷ ಆಗಿರ್ಬೋದು, ನೀವು ಸಹಾಯ ಮಾಡಿದ್ರೆ ಅದನ್ನು ಕೊಚ್ಕೋತೀರ, ನಾನು ಅವ್ರಿಗೆ ಆ ಥರ ಹೆಲ್ಪ್ ಮಾಡಿದೆ, ಈ ಥರ ಹೆಲ್ಪ್ ಮಾಡಿದೆ, ನಾನು ಅಧಿಕಾರದಲ್ಲಿದ್ದೀನಿ ಅಂತ. ಬಟ್ ಯಾವತ್ತಾದರೂ ಯೋಚನೆ ಮಾಡಿರ್ತೀರ, ಒಂದು ಗೃಹಿಣಿ ಪಕ್ಕದ ಮನೆಯವ್ರಿಗೆ ಏನೋ ಆಗ್ಬಿಡುತ್ತೆ ಅಥವಾ ತನ್ನ ಸ್ನೇಹಿತರಿಗೆ ಏನೋ ಆಗ್ಬಿಡುತ್ತೆ, 2,000 ರೂಪಾಯಿಗಳನ್ನು ಕೂಡಿಟ್ಟು ಅವ್ರಿಗೆ ಕಾಣದ ರೀತಿಯಲ್ಲಿ ಸಹಾಯ ಮಾಡಿದಾಳೆ ಅಂದರೆ ಅದು ಕೂಡ ಸಾಧನೆ ಅಲ್ವೇ? ಯಾಕೆಂದರೆ ಆಕೆ ಎಡಗೈ ಬಲಗೈ ಗೊತ್ತಾಗದ ರೀತಿಯಲ್ಲಿ ದಾನ ಮಾಡಿರ್ತಾಳೆ. ಅವಳ ಶ್ರಮವನ್ನು, ಮೌನವನ್ನು ಯಾರಾದರೂ ಎಂದಾದರೂ ಸ್ವೀಕರಿಸಿದ್ದೀರಾ? ಅಪ್ರಿಷಿಯೇಟ್ ಮಾಡಿದ್ದೀರಾ? ಎಲ್ಲ ಸಾಧನೆಯ ಪಟ್ಟವನ್ನು ಆಕೆಯ ಗಂಡನ ಮೇಲೆ, ತಲೆಯ ಮೇಲೆ ಇಟ್ಟುಬಿಟ್ಟು ಕಿರೀಟವನ್ನು ಬಹುಮಾನ ಕೊಟ್ಟು ಬಿಡ್ತೀರಾ. ಆದರೆ ಗೃಹಿಣಿಯ ಶ್ರಮ ನಿಮ್ಗೆ ಯಾವತ್ತೂ ಅರ್ಥ ಆಗಲ್ಲ. ಅರ್ಥ ಆಗಿದ್ದರೆ ಖಂಡಿತವಾಗೂ ನೀವ್ಯಾರು ನಿಮ್ಮ ಮನೆಯ ಹೆಣ್ಣು ಮಕ್ಕಳಲ್ಲಿ ಯಾರು ಹೌಸ್ ವೈಫ್ ಆಗಿರ್ತಾರೆ ಕಣ್ಣಲ್ಲಿ ನೀರು ಹಾಕ್ಸೋಲ್ಲ, ರಾಣಿ ಥರ ನೋಡ್ಕೋತೀರ. ನಿಜ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.